ಲೈಫ್ ಅಂತಕ್ಕಂಥದ್ದು ತುಂಬಾ ಈಸಿ. ಯಾವಾಗ ಲೈಫ್ ಈಸಿ ಆಗುತ್ತೆ ಅಂದ್ರೆ, ಫಸ್ಟ್ ಪ್ರಿನ್ಸಿಪಲ್ ಆಫ್ ಲೈಫ್, ಜೀವನದ ಮೊದಲನೇ ಒಂದು ತತ್ವ ಏನು ಅಂತಕ್ಕಂಥದ್ದನ್ನ ಅರ್ಥ ಮಾಡ್ಕೊಂಡ್ರೆ ಆಗ ಲೈಫ್ ತುಂಬಾ ಈಸಿ ಆಗುತ್ತೆ. ಈಗ ಆಲ್ರೆಡಿ ವರ್ಕಿಂಗ್ ಪ್ರೊಫೆಷನಲ್ಸ್ ಆಗಿರೋದ್ರಿಂದ ನಿಮ್ಮ ಸಮಯವನ್ನ ನಾನು ಜಾಸ್ತಿ ವೆಯ್ಟ್ ಮಾಡಲ್ಲ, ವೇಸ್ಟ್ ಮಾಡಿಸಲ್ಲ ಮತ್ತೆ ವೆಯ್ಟ್ ಮಾಡಿಸೋದು ಇಲ್ಲ. So first principle of life ಏನ್ ಸರ್ ಹೇಳುತ್ತೆ? ಸಿಂಪಲ್. ಏನ್ ಹೇಳುತ್ತೆ ಅಂತಂದ್ರೆ, ಫಸ್ಟ್ ಪ್ರಿನ್ಸಿಪಲ್ ಆಫ್ ಲೈಫ್, ನಿಮ್ಮ ಜೀವನದಲ್ಲಿರ್ತಕ್ಕಂಥ ಯಾವುದೇ ಸಮಸ್ಯೆ ಆಗಿರ್ಬೋದು, ಏನೇ ಆಗಿರ್ಲಿ, ಅದನ್ನ ಬ್ರೇಕ್ ಡೌನ್ ಮಾಡಿ ಅಂತ ಹೇಳುತ್ತೆ. ಫಾರ್ ಎಕ್ಸಾಂಪಲ್ ಏನ್ ಸಮಸ್ಯೆ? ಯಾರೊಬ್ರಿಗೆ ಸಾಲ ಸಮಸ್ಯೆ ಇರುತ್ತೆ. ಸಾಲ ಎಷ್ಟಿದೆ ಬ್ರೇಕ್ ಡೌನ್ ಅನ್ನ ಮಾಡ್ತಾ ಬನ್ನಿ. ಇವ್ರ ಹತ್ರ ಎಷ್ಟಿದೆ, ಇವ್ರ ಹತ್ರ ಎಷ್ಟಿದೆ, ಇವ್ರ ಹತ್ರ ಎಷ್ಟಿದೆ, ಇವ್ರ ಹತ್ರ ಎಷ್ಟಿದೆ, ಅದರಲ್ಲಿ ಅತಿ ಹೆಚ್ಚು ಬಡ್ಡಿಯನ್ನ ಯಾವ್ದು ಕಟ್ತಾ ಇದ್ದೀರಾ, ಯಾವ ಅರ್ಜೆಂಟ್ ಕಟ್ಟಬೇಕು, ಅದನ್ನ ಒಂದ್ ಕಡೆ ಲಿಸ್ಟ್ ಮಾಡ್ಕೊಳ್ಳಿ. Then ಅದನ್ನ ಕಟ್ಲಿಕ್ಕೆ ನಾನು ಎಷ್ಟು ಆದಾಯವನ್ನ ಗಳಿಸ್ಬೇಕು, ಆದಾಯ ಗಳಿಸ್ಬೇಕು ಅಂದ್ರೆ ನಮ್ಮ ಖರ್ಚನ್ನು ಕೂಡ ಕಡಿಮೆ ಆಗ್ಬೇಕು. ಸಿಂಪಲ್, ಅದು ಸೊಲ್ಯೂಷನ್ ಒಂದೇ, ಖರ್ಚು ಕಡಿಮೆ ಮಾಡ್ಬೇಕು. ಆ ಆದಾಯದಲ್ಲಿ ಮೊದಲು ಅತಿ ಹೆಚ್ಚು ಬಡ್ಡಿ ಯಾವ್ದಕ್ಕೆ ಕಟ್ತಾ ಇದೀವಲ್ವಾ ಅದನ್ನ ತೀರಿಸ್ಬೇಕು. ನಂತರ ಯಾವ್ದು ಎಮರ್ಜೆನ್ಸಿ ಇರುತ್ತೆ ಅದನ್ನ ತೀರಿಸ್ಬೇಕು. ಸೊ ಈ ರೀತಿ ಮಾಡ್ಕೋತಾ ಬಂದ್ರೆ ಲೈಫ್ ಅಲ್ಲಿ ಇರ್ತಕ್ಕಂಥ ಯಾವುದೇ ಪ್ರಾಬ್ಲಮ್ಸ್, not only ಸಾಲ, ದುಡ್ಡು ಮಾಡೋದಾಗಿರ್ಬೋದು ಅಥವಾ ಇನ್ನೊಂದಾಗಿರ್ಬೋದು, ನೀವು KAS ಅಥವಾ ಇನ್ನೊಂದು PSI ಅಥವಾ ನೀವು FDA SDA groups ಯಾವ್ದಕ್ಕೆ ಓದೋದಾಗಿರ್ಬೋದು, ಸಿಂಪಲ್. ಲೈಫ್ ತುಂಬಾ ಸಿಂಪಲ್. ಕಾಂಪ್ಲಿಕೇಟೆಡ್ ಮಾಡಿರ್ಕೊಂಡಿರ್ತಕ್ಕಂಥದ್ದು ನಾವು ಕಾಂಪ್ಲಿಕೇಟೆಡ್ ಮಾಡ್ಕೋಬಾರ್ದು ಅಂದ್ರೆ ಸಿಲೆಬಸ್ ಅನ್ನ ಬ್ರೇಕ್ ಡೌನ್ ಮಾಡಬೇಕು, ನಿಮ್ಮಲ್ಲಿರ್ತಕ್ಕಂಥ ಸಮಸ್ಯೆಗಳನ್ನ ಬ್ರೇಕ್ ಡೌನ್ ಮಾಡಬೇಕು. ಯಾವ ಸಿಲೆಬಸ್ ಆದ್ಮೇಲೆ ಯಾವ್ದು ಓದ್ಬೇಕು, ಸೊ ಹೆಂಗ್ ಓದೋದು, ಕೋರ್ಸ್ ಯಾವ್ದಾವ್ದಿದೆ, ಸೊ ಜಸ್ಟ್ ಇದೆ ಒಂದೊಂದೇ ಸಮಸ್ಯೆಗಳನ್ನ ಪಟ್ಟಿ ಮಾಡ್ಕೋಬೇಕು, ಅದಕ್ಕೆ ಸೊಲ್ಯೂಷನ್ಸ್ ಅನ್ನ ಪಟ್ಟಿ ಮಾಡ್ಕೋಬೇಕು. ಇದೇ ಫಸ್ಟ್ ಪ್ರಿನ್ಸಿಪಲ್ ಆಫ್ ಲೈಫ್, ಜೀವನದ ಮೊಟ್ಟ ಮೊದಲ ತತ್ವ ಅಂತಕ್ಕಂಥದ್ದು. ಸೊ ನಿಮ್ಗೋಸ್ಕರ don't worry, ನೀವು ವರ್ಕಿಂಗ್ ಪ್ರೊಫೆಷನಲ್ಸ್ ಆಗಿರೋದ್ರಿಂದ ನಿಮ್ಗೋಸ್ಕರ ನಾನು ಕಷ್ಟಪಡ್ಲಿಕ್ಕೆ ರೆಡಿ ಇದ್ದೀನಿ. ಸೊ ನಿಮ್ಮ ಭವಿಷ್ಯಕ್ಕೋಸ್ಕರ ನೀವು ಕಷ್ಟಪಡ್ಲಿಕ್ಕೆ ರೆಡಿಯಾಗಿ. ಸೊ ಏನಪ್ಪಾ ಅಂದ್ರೆ ಕ್ಲಾಸಸ್ ಪ್ಲಸ್ ಮೆಂಟರ್ಶಿಪ್ ಎರಡು ಕೂಡ ಸ್ಟಾರ್ಟ್ ಮಾಡ್ತಾ ಇರ್ತೀವಿ. ಅನೇಕ ವಿದ್ಯಾರ್ಥಿಗಳಿಗೆ ಆಲ್ರೆಡಿ ಜಾಯ್ನ್ ಆಗಿದ್ದಾರೆ, ಅವ್ರು ಕೇಳ್ತಾ ಇದ್ದಾರೆ, ಸರ್ ಮೆಂಟರ್ಶಿಪ್ ಬೇಕು ಸರ್, ಕೆಲಸ ಮಾಡ್ತಾ ಓದ್ಲಿಕ್ಕೆ ಆಗಲ್ಲ ಸರ್ ಅಂತ. ನಿನ್ನೆ ಒಂದು ವಿಡಿಯೋದಲ್ಲಿ ಕೂಡ ನಾನು ಅದೇ ಹೇಳ್ದೆ, PSI ಅಲ್ಲೂ ಕೂಡ ಇದೇ ಹೇಳ್ದೆ. ಏನು ಅಂದ್ರೆ ವರ್ಕಿಂಗ್ ಪ್ರೊಫೆಷನಲ್ಸ್ ಪ್ರಾಬ್ಲಮ್ ಇರ್ತಕ್ಕಂಥದ್ದೇ first of all time management. First one ಏನ್ ಪ್ರಾಬ್ಲಮ್ ಇರೋದು? ಟೈಮ್ ಮ್ಯಾನೇಜ್ಮೆಂಟ್ ಇರುತ್ತೆ. ನೆಕ್ಸ್ಟ್ ಪ್ರಾಬ್ಲಮ್ ಸ್ಟ್ರೆಸ್ ಮ್ಯಾನೇಜ್ಮೆಂಟ್, ಒತ್ತಡವನ್ನು ಯಾವ ರೀತಿ ಮ್ಯಾನೇಜ್ ಮಾಡಬೇಕು ಗೊತ್ತಾಗಲ್ಲ, ಟೈಮ್ ಯಾವ ರೀತಿಯನ್ನು ಮ್ಯಾನೇಜ್ ಮಾಡೋದು ಗೊತ್ತಾಗಲ್ಲ. So lack of confidence, lack of motivations, ಆತ್ಮಸ್ಥೈರ್ಯ ಇರಲ್ಲ. ನಾನು ಮಾಡ್ತೀನ ಇದನ್ನ ಅಂತಕ್ಕಂಥ ಆತ್ಮಸ್ಥೈರ್ಯ ಇರಲ್ಲ. ಯಾವತ್ತು ಕೂಡ ಮಾಡ್ತೀನ, ತಿಂತೀನ, ಇಲ್ಲ ಗಳಿಸ್ತೀನ, ಈ ಸಾಲವನ್ನ ತೀರಿಸ್ತೀನ, ಈ ನಾನಾ ನಾನಾ ನಾ ಬಂದಿದ್ದಾವಂದ್ರೆ ಬರ್ಕೊಳ್ಳಿ, ನೋ ಅಂತ ಅರ್ಥ, ಯಾವ್ದು ಕೂಡ ಮಾಡ್ಲಿಕ್ಕೆ ಆಗಲ್ಲ ಅಂತ ಅರ್ಥ. ಸೊ ನೀವೇನ್ ಅನ್ಕೋತಿರೋ ನೀವ್ ಅದಾಗ್ತೀರಾ, ನೀವೇನ್ ಥಿಂಕ್ ಮಾಡ್ತೀರೋ ನೀವ್ ಅದಾಗ್ತೀರಾ. ಸೊ ಕಾನ್ಫಿಡೆನ್ಸ್ ಆಗಿರ್ಬೋದು, ಮೋಟಿವೇಶನ್ ಲ್ಯಾಕ್ ಆಗಿರ್ಬೋದು, ಅಥವಾ ಲ್ಯಾಕ್ ಆಫ್ ಕ್ಲಾರಿಟಿ, ಯಾವಾಗ ಏನು ಓದ್ಬೇಕು ಅಂತಕ್ಕಂಥದ್ದು ಇರಲ್ಲ. ಲ್ಯಾಕ್ ಆಫ್ ಮೆಂಟರ್ಶಿಪ್, ಯಾವ ಸಬ್ಜೆಕ್ಟ್ ಓದ್ಬೇಕು, ಎಷ್ಟು ಓದ್ಬೇಕು, ಯಾವಾಗ ಯಾವಾಗ ಈ ವಾರದಲ್ಲಿ ಏನ್ ಮಾಡ್ಬೇಕು, ಈ ಒಂದು ದಿನದಲ್ಲಿ ಏನ್ ಮಾಡ್ಬೇಕು, ಈ ತಿಂಗಳಲ್ಲಿ ಏನ್ ಮಾಡ್ಬೇಕು, ಈ ಮೆಂಟರ್ಶಿಪ್ ಕ್ಲಾರಿಟಿ ತಮ್ಮಲ್ಲಿರಲ್ಲ.
ಡೂಸ್ ಅಂಡ್ ಡೋಂಟ್ಸ್, ಏನ್ ಮಾಡ್ಬೇಕು ಏನ್ ಮಾಡಬಾರ್ದು ತಮಗೆ ಗೊತ್ತಿರಲ್ಲ. ಇದೆಲ್ಲದಕ್ಕೂ ಕೂಡ ಒಂದೇ ಪರಿಹಾರ, PREM'S CLASSES with mentorship. So solution ಏನು? ಟೈಮ್ ಮ್ಯಾನೇಜ್ಮೆಂಟ್ ಯಾವ ರೀತಿ ಮಾಡ್ಬೇಕು ಸರ್? ಎಗೈನ್ ನಿನ್ನೆ ಕ್ಲಾಸಲ್ಲೂ ಕೂಡ ಸೇಮ್ ಹೇಳಿದ್ದಕ್ಕಂಥದ್ದು. ಟೈಮ್ ಮ್ಯಾನೇಜ್ಮೆಂಟ್ ಮಾಡೋದು ಫಸ್ಟ್ ಆಫ್ ಆಲ್ ಆಲ್ರೆಡಿ ಕೆಲಸವನ್ನ ಮಾಡ್ತಾ ಇರ್ತೀರಾ. ಸೊ ತಾವು ಲಿಮಿಟೆಡ್ ಟಾಸ್ಕ್, ನೀವು ಈ ಒಂದು 6 ತಿಂಗಳು ಅಥವಾ 1 ವರ್ಷ ಲಿಮಿಟೆಡ್ ಟಾಸ್ಕ್ ಮಾಡ್ಬೇಕು. ನನ್ ಕೆಲಸ ಎಷ್ಟಿದೆ ಅಷ್ಟು ಮಾತ್ರ ಕೆಲಸ ಮಾಡ್ತೀನಿ. ಅಲ್ಲೋಗಿ ಕೆಲಸ ಮಾಡೋ ಹತ್ರ ಕಾಫಿ ಅಲ್ಲಿ ಇಲ್ಲೂ ಬ್ರೇಕ್ ತಗೊಳ್ಳೋದು ಅದೆಲ್ಲ ಬೇಡ. ಕೆಲಸ ಎಷ್ಟಿದೆ ಅದ್ ಮಾತ್ರ ಮುಗಿಸಿ. ಎಕ್ಸ್ಟ್ರಾ ಟಾಸ್ಕ್ ಅನ್ನು ಒಪ್ಕೋಬೇಡಿ. ಫ್ಯಾಮಿಲಿದಾಗಿರ್ಬೋದು ಅಥವಾ ಫ್ರೆಂಡ್ಸ್ ಆಗಿರ್ಬೋದು ಅಥವಾ ನಿಮ್ಮ ಕೆಲಸದಲ್ಲಿ ಆಗಿರ್ಬೋದು, ಎಕ್ಸ್ಟ್ರಾ ಟಾಸ್ಕ್ ಅನ್ನ ಯಾವ್ದನ್ನು ಕೂಡ ಒಪ್ಕೋಬೇಡಿ. ಸೊ ಲಿಮಿಟೆಡ್ ಫ್ರೆಂಡ್ಸ್, ನಿಮ್ಮ ಸ್ನೇಹಿತರನ್ನ ಲಿಮಿಟೆಡ್ ಆಗಿ ಇಟ್ಕೊಳ್ಳಿ. ಅದಾದ ನಂತರ ಲಿಮಿಟೆಡ್ ಸೋರ್ಸಸ್, ನೀವು ಓದ್ತಕ್ಕಂತಹ ಸೋರ್ಸು ಲಿಮಿಟೆಡ್ ಆಗಿರ್ಲಿ. ಒಂದೊಳ್ಳೆ ಕ್ಲಾಸ್, ಒಂದೊಳ್ಳೆ ಬುಕ್, ಒಂದೊಳ್ಳೆ ಮೆಂಟರ್ಶಿಪ್. ಈಗ ಆಲ್ರೆಡಿ ಎಲ್ಲರೂ ಮೆಂಟರ್ಶಿಪ್ ತೆಗೆದುಕೊಂಡಿದ್ರೆ don't worry, ನಮ್ ಕಡೆ ಬರ್ಲೇಬೇಡಿ, ಅಲ್ಲೇ ಇರಿ. ಬಟ್ ಯಾವತ್ತೇ ಆಗ್ಲಿ ನೀವು ಬೇರೆಯವ್ರ ಹತ್ರ ನಿಮ್ಮ ಲೈಫನ್ನ ಕೊಡ್ತಿದ್ರ ಅಂದ್ರೆ ಒನ್ ಟೈಮ್ ಯೋಚನೆ ಮಾಡ್ಬೇಕಾಗತ್ತೆ. ಒಂದು ಮಾತಿದೆ, 1000 ಬಾರಿ ನಿಮ್ಮ ಗುರುವನ್ನ ಪ್ರಯತ್ನಿಸು. ಗುರು ಅಂತ ಹೇಳಿ ಸ್ವೀಕಾರ ಮಾಡೋದಕ್ಕಿಂತ ಮುಂಚೆ 1000 ಬಾರಿ ಪ್ರಯತ್ನ ಮಾಡು, ಪರೀಕ್ಷೆ ಮಾಡು, ಏನಾದ್ರೂ ಮಾಡು. ಬಟ್ ಒಂದು ಸರ್ತಿ ಗುರು ಅಂತ ಸ್ವೀಕರಿಸಿದ್ಯಾ, ಕಣ್ಣು ಮುಚ್ಕೊಂಡು ನಂಬ್ತಾ ಹೋಗು. ಸೊ ಪರೀಕ್ಷೆ 1000 ಬಾರಿ ಮಾಡಿ ನಂತರ ಮೆಂಟರ್ಶಿಪ್ ಅನ್ನ ಕಣ್ಣು ಮುಚ್ಕೊಂಡು ಫಾಲೋ ಮಾಡ್ತಾ ಬರ್ಬೇಕಾಗುತ್ತೆ. ಸೊ then time management ಅದನ್ನ ನಾವು ಹೇಳ್ಕೊಡ್ತೀವಿ, don't worry. Daily ಕೂಡ ಟಾರ್ಗೆಟ್ ಕೊಡ್ತಾ ಇರ್ತೀವಿ, ಪ್ರತಿದಿನ ಕೂಡ ನೀವು ಟಾರ್ಗೆಟ್ ಅನ್ನ ಟ್ರ್ಯಾಕ್ ಮಾಡ್ತಾ ಇರ್ತೀವಿ. ಸೊ ಅದ್ರ ಬಗ್ಗೆ ತಲೆ ಕೆಡಿಸ್ಕೋಬೇಡಿ. Lack of mentorship, first of all mentorship ಇಲ್ಲ ಸರ್, ನನಗೆ ಏನ್ ಮಾಡ್ಬೇಕು ಗೊತ್ತಾಗ್ತಾ ಇಲ್ಲ ಸರ್, ಸುಮ್ಮನೆ ರ್ಯಾಂಡಮ್ ಆಗಿ ಓದ್ತಾ ಇದ್ದೀನಿ, ರ್ಯಾಂಡಮ್ ಆಗಿ ಎಕ್ಸಾಮ್ ಅನ್ನ ಕೊಡ್ತಾ ಇದ್ದೀನಿ. ಸೊ ಅವಾಯ್ಡ್ ಮಿಸ್ಲೀಡಿಂಗ್ಸ್. ಮಾರ್ಕೆಟ್ ಅಲ್ಲಿ ತುಂಬಾ YouTube videos. First of all ತಮಗೆ ಕ್ಲಾರಿಟಿ ಇದೆಯಾ, ಗೊತ್ತಿದೆಯಾ, ಈ ವಿಡಿಯೋವನ್ನು ನೋಡ್ಬೇಡಿ, ಈಗಲೇ ಸ್ಟಾಪ್ ಮಾಡೋಗಿ. Because avoid misleadings. ತುಂಬಾ ಮೆಂಟರ್ಶಿಪ್ ಫಾಲೋ ಮಾಡೋದು ಒಂಥರ ಮಿಸ್ಲೀಡಿಂಗು, ಅಥವಾ ಹೆಸರು ಮಾಡ್ತಕ್ಕಂತಹ, ಹಣ ಮಾಡ್ತಕ್ಕಂತಹ ಒಂದಷ್ಟು ಚಾನಲ್ಗಳು ಇದಾವೆ. ಸೊ ಅದಕ್ಕೆ ನೀವು ಸಿಗಾಕೋಬೇಡಿ. ಗೊತ್ತಿರ್ಲಿ, ಲೈಫಲ್ಲಿ ಇಡೀ ವರ್ಲ್ಡ್ ಅಲ್ಲಿ ಸಕ್ಸಸ್ಫುಲ್ ಪೀಪಲ್ ಇರ್ತಕ್ಕಂಥದ್ದೇ 2%. ಇನ್ ಮಿಕ್ಕಿರ್ತಕ್ಕಂಥವ್ರು ಪ್ಲಾನ್ ಮಾಡಲ್ಲ, ಪ್ಲಾನ್ ಮಾಡಿದ್ರು ಬರೆಯಲ್ಲ, ಬರೆದ್ರು ಮಿಸ್ಲೀಡ್, ಬೇರೆ ಯಾರೋ ಒಂದು ಮಿಸ್ಲೀಡಿಂಗ್ ಮಾಡ್ತಾನೆ, ಆ ಕಡೆ ಹೋಗ್ತೀರಾ. ವಿತೌಟ್ ಪ್ಲಾನ್ ಏನೂ ಆಗಲ್ಲ. ಫಾರ್ ಎಕ್ಸಾಂಪಲ್, ಇವತ್ತು ನಾನು ಊಟ ಮಾಡ್ಬೇಕು, ಏನ್ ಮಾಡ್ಬೇಕು, ನಾನ್ ವೆಜ್ಜಾ ವೆಜ್ಜಾ, ಯಾವ ಹೋಟ್ಲಿಗೆ ಹೋಗ್ಬೇಕು, ಪ್ಲಾನ್ ಇಟ್ಕೊಂಡು ಹೋಗಿ ವಿತ್ ಇನ್ ಹಾಫ್ ಅನ್ ಅವರ್ ಅಥವಾ 1 ಅವರ್ ಅಲ್ಲಿ ಊಟ ಆಗುತ್ತೆ. ಪ್ಲಾನ್ ಇಲ್ಲದೆ ಜಸ್ಟ್ ಫ್ರೆಂಡ್ಸ್ ಹತ್ರ ನಿಂತ್ಕೊಂಡು ಡಿಸ್ಕಷನ್ ಅನ್ನ ಮಾಡಿ, ನಾನು ಏನ್ ಊಟ ಮಾಡ್ಲಿ, ನಾನೇನ್ ಊಟ ಮಾಡ್ಲಿ, ನಾನೇನ್ ಊಟ ಮಾಡ್ಲಿ, ಡೆಫಿನೆಟ್ಲಿ 1 ಅವರ್ ಅಲ್ಲಿ 3 or 4 hour ಬೇಕಾಗುತ್ತೆ ಊಟ ಮಾಡ್ಲಿಕ್ಕೆ. ಸೊ ಜಸ್ಟ್ ಒಂದು ಊಟ ಮಾಡ್ಲಿಕ್ಕೆ ಪ್ಲಾನ್ ಇಲ್ಲ ಅಂತಂದ್ರೆ ಆಗಲ್ಲ. ಅಂತದ್ದು ಪ್ರಿಪ್ರೇಷನ್ಗೆ ಪ್ಲಾನ್ ಬೇಕೇ ಬೇಕು. ನಾನು ಪ್ರತಿದಿನ ಪ್ಲಾನ್ ಕೊಡ್ತೀನಿ, ಇಷ್ಟೇ ಓದ್ಬೇಕು, ಇಷ್ಟು ಕ್ಲಾಸಸ್ ಅನ್ನ ಮುಗಿಸ್ಬೇಕು ಅಂತ ಹೇಳಿ ಪ್ರತಿದಿನ ಟಾರ್ಗೆಟ್ ಇರುತ್ತೆ. ನೈಟ್ ಪ್ರತಿದಿನ ನೀವು ಅಪ್ಡೇಟ್ ಮಾಡ್ಬೇಕಾಗತ್ತೆ. Working professionals, So follow one strategy, holistic approach. ನಾನು ಹೇಳೋದು ಒಂದೇ, ನಿಮ್ಮ ಪ್ಲಾನ್ ಯಾವತ್ತೂ ಕೂಡ ಸಮಗ್ರವಾಗಿರ್ಬೇಕು. ಫಾರ್ ಎಕ್ಸಾಂಪಲ್, ನಾನು ಏನಾದ್ರು ಒಂದು ಮಾಡ್ತಾ ಇದ್ದೀನಿ ಬಿಸ್ನೆಸ್ ಅಂದ್ರೆ ಸಮಗ್ರವಾಗಿ ಪ್ಲಾನ್ ಮಾಡಬೇಕು. ಯಾವ ಲೊಕೇಶನ್ ಅಲ್ಲಿ ಮಾಡಬೇಕು, ಎಲ್ಲಿ ಎಷ್ಟು ಕ್ಯಾಪಿಟಲ್ ಅನ್ನ ಇನ್ವೆಸ್ಟ್ ಮಾಡಬೇಕು, ಪ್ರಮೋಷನ್ ಅಲ್ಲಿ ಎಲ್ಲಿ ಮಾಡಿಸ್ಬೇಕು, ಯಾರ ಹತ್ರ ಪ್ರಮೋಷನ್ ಮಾಡಿದ್ರೆ ನನ್ನ ಆಡಿಯನ್ಸ್ಗೆ ರೀಚ್ ಆಗುತ್ತೆ ಅದು, ಮತ್ತೆ ನಾನು ಏನನ್ನ ಕೊಡ್ಬೇಕು ನಮ್ಮ ಕನ್ಸ್ಯೂಮರ್ಸ್ಗೆ, ಒಂದು ಕಾಫಿನ, ಒಂದು ಟೀನ, ಒಂದು ಜ್ಯೂಸ, ಯಾವುದೇ ಕೊಡ್ತಿದ್ರು ಕೂಡ ಸಾವಿರಾರು ಅಂಗಡಿಗಳಿದಾವೆ, ಅವ್ರಿಗಿಂತ ನಾನೇನ್ ಪರ್ಫೆಕ್ಟ್ ಆಗಿ ಮಾಡ್ಬೋದು, ನನ್ನಲ್ಲೇ ಬಂದು ಟೀ ಯಾಕೆ ಕುಡಿಬೇಕು ಇವ್ರು? ಸೊ ಪರ್ಫೆಕ್ಟ್ ಪ್ಲಾನ್ ಇರ್ಬೇಕಾಗತ್ತೆ. ಸೊ ಅದಕ್ಕೆ ನಾನಿದ್ದೀನಿ. ಮತ್ತೆ ಹೋಲಿಸ್ಟಿಕ್ ಅಪ್ರೋಚ್, ಪ್ರತಿಯೊಂದು ಕೂಡ ಅಪ್ರೋಚ್ ಇರಬೇಕು. ಫಾರ್ ಎಕ್ಸಾಂಪಲ್, ಯಾವ್ದೋ ಒಂದು ಹೋಟೆಲ್ ಶುರು ಮಾಡ್ತಾ ಇದ್ದೀರಾ, ನಿಮ್ಮ ಲೊಕೇಶನ್ಗೆ ಏನು ಸೂಕ್ತ, ಅದ್ರ ಜೊತೆಗೆ ಏನು ಸೂಕ್ತವಲ್ಲ ಅವನ್ನು ಕೂಡ ಇಟ್ಕೋಬೇಕು, ಬಟ್ ಕ್ವಾಂಟಿಟಿ ಕಡಿಮೆ ಇಟ್ಕೋಬೇಕು. ಹಂಗೆ ಎಕ್ಸಾಮ್ ಅಂದ್ರೆ ಪ್ರತಿ ಸಬ್ಜೆಕ್ಟ್ ಅನ್ನು ಓದ್ಬೇಕು, ಯಾವುದೇ ಸಬ್ಜೆಕ್ಟ್ ಅನ್ನು ಬಿಡಬಾರ್ದು. ಸೊ ಹಾಲಿಸ್ಟಿಕ್ ಅಪ್ರೋಚ್ ನಮ್ಗಿರ್ಬೇಕು. ಇದಾದ ನಂತರ ಲ್ಯಾಕ್ ಆಫ್ ಮೋಟಿವೇಶನ್ಸ್. ತಮಗೆ ಮೋಟಿವೇಶನ್ಸ್ ಯಾವಾಗ ಕಡಿಮೆ ಆಗುತ್ತೆ ಅಂದ್ರೆ, ನಿಮಗೆ ಪ್ಲಾನ್ ಇಲ್ಲದೆ ಇದ್ದಾಗ, ಪ್ಲಾನ್ ಅನ್ನ ಇದ್ದು ಕೂಡ ಅದ್ರ ಕಡೆ ಆಕ್ಷನ್ ಮಾಡದೇ ಇದ್ದಾಗ. ನನಗೆ ಪ್ಲಾನ್ ಇದೆ, ಆಕ್ಷನ್ ಮಾಡ್ಲಿಲ್ಲ ಅಂದ್ರೆ ವೇಸ್ಟ್. ನಿಮಗೆ ಪ್ಲಾನ್ ಇದ್ದು ಆಕ್ಷನ್ ಮಾಡಿ ಗ್ರೂಪ್ ಅಲ್ಲಿ ವರ್ಕ್ ಮಾಡ್ತಾ ಇದ್ರೆ, work together with the targets. ನಾನೊಂದು ಗ್ರೂಪ್ ಮಾಡ್ತೀನಿ, ಆ ಗ್ರೂಪ್ ಅಲ್ಲಿ ಪ್ರತಿಯೊಬ್ರು ವರ್ಕಿಂಗ್ ಪ್ರೊಫೆಷನಲ್ಸ್ ಇರ್ತಾರೆ, ಪ್ರತಿಯೊಬ್ರು KAS ಓದ್ತಕ್ಕಂಥವ್ರು ಇರ್ತಾರೆ, ಅಥವಾ SDA ಅಥವಾ FDA GROUP C ಇರ್ತಾರೆ. ಅವ್ರಿಗೆ ಏನ್ ಟಾರ್ಗೆಟ್ ಕೊಡ್ತೀನಿ, ನಿಮ್ಗೆ ಏನ್ ಟಾರ್ಗೆಟ್ ಕೊಡ್ತೀನಿ, ಅವರು ಕಂಪ್ಲೀಟ್ ಮಾಡ್ತಾರೆ, ನೀವು ಕಂಪ್ಲೀಟ್ ಮಾಡ್ತೀರಾ. ಸೊ ಗ್ರೂಪ್ ಅಲ್ಲಿ ಆಗ್ತೀರಾ, ಗ್ರೂಪ್ ಅಲ್ಲಿ ಡಿಸ್ಕಷನ್ ನಡೀತಾ ಇರುತ್ತೆ, ಟಾರ್ಗೆಟ್ ಕಂಪ್ಲೀಟ್ ಆಗಿರುತ್ತೆ. ಸೊ ಅವ್ನು ಕಂಪ್ಲೀಟ್ ಮಾಡ್ತಿದ್ದಾನೆ ಅಂದ್ರೆ ನೀವು ಮಾಡತಕ್ಕಂಥ ಒಂದು ಮೋಟಿವೇಶನ್ ಸಿಗುತ್ತೆ. ನೋಡಿ, ಪ್ರತಿಯೊಂದು ನಾನು ಈ ರೀತಿಯಾಗಿದ್ದೀನಿ ಅಂದ್ರೆ ನನ್ನ ಎನ್ವೈರನ್ಮೆಂಟ್ ಕಾರಣ. ಸೊ ನಿಮ್ಮ ಎನ್ವೈರನ್ಮೆಂಟ್ ತುಂಬಾ ಮೇಜರ್ ರೋಲ್ ಅನ್ನ ಪ್ಲೇ ಮಾಡುತ್ತೆ. ಒಂದು ಕ್ರಿಕೆಟ್ ಆಡ್ಬೇಕು ಅಂದ್ರೆ ಡ್ರೆಸ್ಸಿಂಗ್ ರೂಮ್ ಎನ್ವೈರನ್ಮೆಂಟ್ ಚೆನ್ನಾಗಿದ್ರೆ ಮಾತ್ರ ಗ್ರೌಂಡ್ ಅಲ್ಲಿ ಹೋಗಿ ಆಡ್ಲಿಕ್ಕೆ ಸಾಧ್ಯ. ಡ್ರೆಸ್ಸಿಂಗ್ ರೂಮ್ ಅಲ್ಲಿ ಕಿತ್ತಾಡಿ ಜಗಳಾಡಿ ಹೋಗಲ್ ಕ್ರಿಕೆಟ್ ಆಡ್ತೀನಿ ಗ್ರೌಂಡ್ ಅಲ್ಲಿ ಅಂದ್ರೆ ಮ್ಯಾಚ್ ಸೋಲ್ತೀವಿ. ಸೊ ಹಂಗೆ ನಿಮ್ಮ ಎನ್ವೈರನ್ಮೆಂಟ್ ಅನ್ನ ನೀಟಾಗಿ ಇಟ್ಕೊಳ್ತಕ್ಕಂಥ ನಮ್ಮ ಜವಾಬ್ದಾರಿ. ಆ ರೀತಿಯ ಒಂದು ಗ್ರೂಪ್ ಅನ್ನ, ಡೆಡಿಕೇಟಿವ್ ಗ್ರೂಪ್ ಅನ್ನ ನಿಮಗೆ ಮಾಡ್ತೀವಿ. So avoid negative people. ಅದಾಗಲ್ಲ ಇದಾಗಲ್ಲ ಅದು ಇದು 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 ನೆಗೆಟಿವ್ಸ್ ಬರ್ತಾ ಇರತ್ತೆ, ಅವ್ರನ್ನ ಸೈಡಿಗೆ ಎತ್ತಿಡಿ. Because ಒಂದನ್ನು ಅಬ್ಸರ್ವ್ ಮಾಡಿ, ಫೇಸ್ಬುಕ್ ಆಗ್ಲಿ ಅಥವಾ ಟೆಲಿಗ್ರಾಮ್ ಆಗ್ಲಿ ಅಥವಾ ಇನ್ಸ್ಟಾಗ್ರಾಮ್ ಆಗ್ಲಿ ಯೂಟ್ಯೂಬ್ ಆಗ್ಲಿ, ನೆಗೆಟಿವ್ ಕಮೆಂಟ್ಸ್ ಮಾಡ್ತಕ್ಕಂಥವ್ರು ಇದ್ದೇ ಇರ್ತಾರೆ, ನಿಮ್ ಬಗ್ಗೆ ನೆಗೆಟಿವ್ ಮಾತಾಡ್ತಕ್ಕಂಥವ್ರು ಇದ್ದೇ ಇರ್ತಾರೆ. ಆದರೆ ಒಂದು ಅಬ್ಸರ್ವ್ ಮಾಡಿ, ಫಾರ್ ಎಕ್ಸಾಂಪಲ್ ನಾನು ನೋಡ್ತಾ ಇದ್ದೆ ಯಾರ್ದೋ ಒಂದು ರಕ್ಷಿತಾ, I think ಯಾರು ಇವರು, ನಮ್ಮ ಡಿಂಪಲ್ ಕ್ವೀನ್, ಅವ್ರ ಹೆಸರು ಬರ್ತಾ ಇಲ್ಲ ಈಗ, ರಚಿತಾ, ಎಸ್ ರಚಿತಾ ರಾಮ್. ಆ ರಚಿತಾ ಅವ್ರಿಗೇನೋ ಪ್ರಾಬ್ಲಮ್ ಇತ್ತು, ಆ ಪ್ರಾಬ್ಲಮ್ ಅನ್ನ ಬಂದು ಏನೋ ಹೇಳ್ಕೊತಿದ್ದಾರೆ, ನನ್ಗೆ ಹಿಂಗಾಯ್ತು ಹಂಗಾಯ್ತು. ಆ ಪ್ರಾಬ್ಲಮ್ ಅವ್ರಿಗೆ ಗೊತ್ತು. ಕೆಳಗಡೆ ನಿನ್ ಬಗ್ಗೆ ನನಗೆ ಗೊತ್ತಿಲ್ವಾ, ಏ ನೀನೇನದು, ಏ ನೀನಿದು, ಗುರು ನೀನ್ ಯಾರು ಅವ್ರ ಬಗ್ಗೆ ಡಿಸೈಡ್ ಮಾಡ್ಲಿಕ್ಕೆ? ನೋಡಿ, 99% ನೆಗೆಟಿವ್ ಕಮೆಂಟ್ಸ್ ಅಥವಾ ಕಮೆಂಟ್ಸ್ ಮಾಡ್ತಕ್ಕಂಥವ್ರು ಏನಿದಿರಲ್ವಾ, ಅವ್ರ ಬಗ್ಗೆ ಕೀಳುವಾಗ ಮಾತಾಡ್ತಕ್ಕಂಥವ್ರು, ಅವ್ರು ಯಾವತ್ತೂ ಕೂಡ ಸಕ್ಸಸ್ಫುಲ್ ಪೀಪಲ್ ಆಗಿರಲ್ಲ.
ಒಬ್ಬ ಟಾಪ್ ಬಿಸ್ನೆಸ್ ಮ್ಯಾನ್, ಒಬ್ಬ ಒಳ್ಳೆ ತಿಳ್ಕೊಂಡಿರ್ತಕ್ಕಂಥ ಜ್ಞಾನಿ, ಒಬ್ಬ ಒಳ್ಳೆ ಟಾಪ್ ಎಜುಕೇಟರ್ ಅಥವಾ ಇನ್ನೊಬ್ಬ ಯಾರೋ ಟಾಪ್, ಇವ್ರು ಯಾವತ್ತು ಯಾರ ಬಗ್ಗೆನೂ ನೆಗೆಟಿವ್ ಮಾಡಿರೋದು ನೋಡಿದೀರಾ? ಯಾರು ಗ್ರೀನ್ ಟಿಕ್ ಅಲ್ಲಿ ಬ್ಲೂ ಟಿಕ್ ಅಲ್ಲಿ ಬಂದು ನೆಗೆಟಿವ್ ಕಾಮೆಂಟ್ ಹಾಕಿರೋರ್ನ ನೋಡಿದೀರಾ? ನೋ, ಅವ್ರ ಕೆಲಸ ಅವ್ರು ಮಾಡ್ತಾ ಇರ್ತಾರೆ. ನೀನು ಬೇರೆಯವ್ರ ಬಗ್ಗೆ ನೆಗೆಟಿವ್ ಅನ್ನ ನೀವು ಮಾಡ್ತಾ ಇದೀಯ ಅಂದ್ರೆ ನೀನ್ ನೆಗೆಟಿವ್ ಅನ್ನ ಅಟ್ರಾಕ್ಟ್ ಮಾಡ್ಕೋತಿದ್ಯಾ ಅಂತ ಅರ್ಥ. ಸೊ ಆ ತರ ನೆಗೆಟಿವ್ ಪೀಪಲ್ ಇಂದ ದೂರ ಇರಿ. ಸೊ ಇದಾದ ನಂತರ lack of clarity. First of all sir, ನಾನು 3 ಕಡೆ ಕೋಚಿಂಗ್ ತಗೊಂಡಿದ್ದೀನಿ ಸರ್, 4 ಕಡೆ ಕೋಚಿಂಗ್ ತೆಗೆದುಕೊಂಡಿದ್ದೀನಿ ಸರ್. ನೋಡಿ, ವರ್ಕ್ ಆಗಲ್ಲ. ನಿಮಗೆ ಕಾನ್ಸೆಪ್ಟ್ ಕ್ಲಾರಿಟಿ ಇಲ್ಲದೆ 1000 ಕೋಚಿಂಗ್ ತೆಗೆದುಕೊಂಡ್ರು ವರ್ಕ್ ಆಗಲ್ಲ. ತುಂಬಾ ಸ್ಟೂಡೆಂಟ್ಸ್ ದೊಡ್ಡ ದೊಡ್ಡ ಇನ್ಸ್ಟಿಟ್ಯೂಷನ್ ಇಂದನೂ ನಮ್ಮ ಹತ್ರ ಬಂದಿದ್ದಾರೆ. ನನಗೆ ನಿಮ್ಮ ಪಾಸ್ಟ್ ಬೇಕಿಲ್ಲ, ನನ್ನ ಕ್ಲಾಸಸ್ ನನ್ನ ಮೆಂಟರ್ಶಿಪ್ ಫಾಲೋ ಮಾಡ್ತೀರಾ ಬನ್ನಿ, ನಿಮ್ಗೋಸ್ಕರ ನಾವು ಟೈಮ್ ಕೊಡ್ತೇವೆ. ಫಾಲೋ ಮಾಡಲ್ಲ ದಯವಿಟ್ಟು ಬರ್ಲೇಬೇಡಿ. ಸೊ ಕಾನ್ಸೆಪ್ಟ್ ಕ್ಲಾರಿಟಿ ತಮಗಿರ್ಬೇಕು. ಸರ್ ನಾನು ಓದಿದ್ದೀನಿ ಸರ್ ಅಂತ ಕೇಳಿ ಬರ್ತಾರೆ ಹುಡುಗರು. ಏನ್ ಓದಿರ್ತಾರೆ ಅವರು? ಯಾವ್ದೋ ಒಂದು ಬುಕ್ಸ್, ಅದು ಸ್ಟ್ಯಾಂಡರ್ಡ್ ಬುಕ್ ಅಲ್ಲ, ಯಾವ್ದೋ ಒಂದು 1 ಲೈನರ್ 2 ಲೈನರ್ ಓದಿ ಸರ್ ನಾನು ಕೋಚಿಂಗ್ ಮುಗಿಸಿದೀನಿ ಸರ್, ಇನ್ನೆಲ್ಲೋ ಏನೋ ಮಾಡಿರ್ತಾರೆ ಮುಗಿಸಿದೀನಿ ಸರ್. ಇದೆಲ್ಲ ಆಗಲ್ಲ, ನಿಮ್ಮ ಪಾಸ್ಟ್ ನನಗೆ ಬೇಕಾಗಿಲ್ಲ. ಒಬ್ಬ ಗರ್ಲ್ ಫ್ರೆಂಡ್ ಬಾಯ್ ಫ್ರೆಂಡ್ಗೆ ಏನ್ ಹೇಳ್ತಾರಲ್ವಾ, ನನ್ನ ಪಾಸ್ಟ್ ತಲೆ ಕೆಡಿಸ್ಕೊಂಡು ನಿನ್ ಜೊತೆ ಬಂದಾಗ ಚೆನ್ನಾಗಿರ್ತೀನಿ ಅಂತ. ಅಥವಾ ಹುಡುಗ ಹುಡುಗಿ ಹೇಳ್ತಾರಲ್ಲ, ನನ್ನ ಪಾಸ್ಟ್ ಬಿಟ್ಬಿಡು ನಿನ್ ಜೊತೆ ಬಂದಾಗ ಚೆನ್ನಾಗಿರುತ್ತೆ. ನನ್ ಆ ತರ ನಿಮ್ಮ ಪಾಸ್ಟ್ ನನಗೆ ಬೇಕಿಲ್ಲ. ಕ್ಲಾಸ್ ಮೆಂಟರ್ಶಿಪ್ ಫಾಲೋ ಮಾಡ್ತೀರಾ ಬನ್ನಿ, ಅದರ್ವೈಸ್ ಬೇಡ. ನೋಡಿ, ಯಾವುದೇ ಕಾರಣಕ್ಕೆ ಹೇಳ್ತಾ ಇದೀನಿ ಕೇಳಿ, ದುಡ್ಡು ಮಾಡ್ತಕ್ಕಂಥ ಪ್ರೋಗ್ರಾಮ್ಗಳು ಅಲ್ವೇ ಅಲ್ಲ. ಒಬ್ಬ ಒಬ್ಬ ಒಳ್ಳೆ ಸಿಕ್ಕರು ನಾನು ಒಬ್ಬನಿಗೂ ಪಾಠ ಮಾಡ್ತೀನಿ. ನಾನು 299 ರೂಪಾಯಿ ಕೊಟ್ಟು ಪ್ರತಿದಿನ 1500 600 ರೂಪಾಯಿ ಖರ್ಚು ಮಾಡಿಕೊಂಡು ಸ್ಟುಡಿಯೋ ರೆಂಟ್ ಎಲ್ಲ ಕಟ್ಕೊಂಡು ಒಬ್ನಿಗೂ ಪಾಠ ಮಾಡಿರೋ ಉದಾಹರಣೆ ಇದೆ, ಕೇವಲ ಒಬ್ನಿಗೂ. ಅಟ್ the same time ಅವನಿಗೆ ಕರೆಕ್ಟಾಗಿ ಮಾಡಿದಕ್ಕೆ ಸಾವಿರಾರು ಜನ ಅಡ್ಮಿಷನ್ ನನಗೆ ಸಿಕ್ಕಿದ್ದಾರೆ. ಆದ್ರೆ 12-13 ಮೆಂಟರ್ಶಿಪ್ ಗ್ರೂಪ್ ನಡೀತಾ ಇದೆ. PSI, UPSC, KAS, FDA, SD ಎಲ್ಲ ಕ್ಲಾಸಸ್ ಕೂಡ ನಡೀತಾ ಇದೆ. ಎಲ್ಲದರಲ್ಲೂ ಕೂಡ ಒಳ್ಳೆ ಅಡ್ಮಿಷನ್. ಸೊ ನಾನು ಒಬ್ಬ ಬಂದ್ರು ಅಷ್ಟೇ ಮಾಡ್ತೀನಿ, 1000 ಜನ ಬಂದ್ರು ಅಷ್ಟೇ ಎಫರ್ಟ್ ನನ್ನಿಂದ ಇರುತ್ತೆ. ಸೊ ನಾವು ಕೊಟ್ಟಿರ್ತಕ್ಕಂಥ ಎಫರ್ಟ್ ಅನ್ನ ಮಾಡದೆ ನನ್ಗೆ ಇದು ವರ್ಕ್ ಆಗ್ಲಿಲ್ಲ ಅಂದ್ರೆ ಎಲ್ಲಿಯೂ ವರ್ಕ್ ಆಗಲ್ಲ ನಿಮ್ಗೆ. ಕೊಟ್ಟ ಕುದುರೆ ಏರಲ್ ಅರಿಯದವನು ವೀರನೂ ಅಲ್ಲ ಶೂರನೂ ಅಲ್ಲ. ಕೊಟ್ಟಿರೋ ಕುದುರೆ ನಿನ್ ಕೈಲಿ ಹತ್ತಕ್ಕಾಗ್ಲಿಲ್ಲ ಅಂದ್ರೆ, ಕುದುರೆ ಮುಂದ್ಕೋಗಲ್ಲ, ಇದು ಯುದ್ಧ ಮಾಡಕ್ಕಾಗಲ್ಲ ಅಂದ್ರೆ it's your fault. ನಿನ್ನ ಕನಸಿಗೆ ನೀನೇ ಜವಾಬ್ದಾರ. ಸೊ ಯಾವಾಗ ಏನ್ ಓದ್ಬೇಕು, ಎಷ್ಟೆಷ್ಟು ಓದ್ಬೇಕು, don't worry. ಪ್ರತಿದಿನದ ಟಾರ್ಗೆಟ್ ಅನ್ನ ಇಷ್ಟಿಷ್ಟೇ ಓದ್ಬೇಕು, ಇಷ್ಟಿಷ್ಟೇ ಕ್ಲಾಸ್ ನೋಡ್ಬೇಕು, ನಾನು ಕೊಡ್ತೀನಿ, ಆರಾಮಾಗಿರಿ, ಅದ್ರ ಬಗ್ಗೆ ತಲೆ ಕೆಡಿಸ್ಕೊಬೇಡಿ. ಡೂಸ್ ಅಂಡ್ ಡೋಂಟ್ಸ್ ಏನ್ ಮಾಡ್ಬೇಕು ಅಂತಂದ್ರೆ ಕ್ಲಾಸಸ್ ಅಟೆಂಡ್ ಮಾಡಬೇಕು, ಮೆಂಟರ್ಶಿಪ್ ಟಾರ್ಗೆಟ್ ಅನ್ನ ಮುಗಿಸ್ಬೇಕು, PYQ ಅನ್ನ ಅನಾಲಿಸಿಸ್ ಮಾಡ್ಬೇಕು. ಇವೆಲ್ಲ ನಮ್ಮ ಕ್ಲಾಸಲ್ಲಿ ಮಾಡ್ಕೊಡ್ತೀವಿ, don't worry. Chapter wise test ಇದೆಲ್ಲವೂ ಕೂಡ ನಮ್ಮ ಕ್ಲಾಸಸ್ ಅಲ್ಲಿ ಇನ್ಕ್ಲೂಡ್ ಆಗಿರುತ್ತೆ. ಮೆಂಟರ್ಶಿಪ್ ಅಲ್ಲಿ ಯಾವ ಕ್ಲಾಸ್ ಅನ್ನ ಯಾವಾಗ ನೋಡ್ಬೇಕು, ಯಾವಾಗ ಯಾವ ಟೆಸ್ಟ್ ಸೀರೀಸ್ ಅನ್ನ ಅಟೆಂಡ್ ಮಾಡ್ಬೇಕು, ಇವತ್ತೇನು ಓದ್ಬೇಕು, ನಾಳೆ ಏನ್ ಓದ್ಬೇಕು, ಯಾವ ಸಿಲೆಬಸ್ ಹೋಗ್ಬೇಕು, ಯಾವ ಸಬ್ಜೆಕ್ಟ್ ಓದ್ಬೇಕು, ಎವ್ರಿ ಡೇ. ದೇವ್ರ ಮೇಲೆ ಹೂವು ಇಡೋದು ತಪ್ಪುತ್ತೆ, ಟಾರ್ಗೆಟ್ ತಪ್ಪಲ್ಲ. ನೀವು ಓದ್ಲಿಲ್ವಾ, it's your fault, it's your karma.
ಸೊ ಅದಾದ ನಂತರ ಪಾರ್ಟಿ, ಫಂಕ್ಷನ್ಸ್, ಫ್ರೆಂಡ್ಸ್, ನಿಮ್ಮ ಗುರಿಗೆ ಯಾವುದು ಸೂಕ್ತವಲ್ಲ ಅದನ್ನ ಅವಾಯ್ಡ್ ಮಾಡಿ. Party, so called friends, so called relatives, so called bloody idiots, ಈ ಎಲ್ಲರನ್ನು ಕೂಡ ಬಿಡಬೇಕಾಗತ್ತೆ. ಓಕೆನಾ? ನಿಮ್ಮ ಲೈಫ್ಗೆ ನೀವೇ ಜವಾಬ್ದಾರು. ಯಾವುದೇ ನೋಡಿ, ನೀನ್ ಚೆನ್ನಾಗಿದ್ಯಾ, ನೀನೊಂದೊಳ್ಳೆ ವೇಲ್ ಹೋಗ್ತಾ ಇದೆಯಾ, ನೀನ್ ಸಕ್ಸಸ್ಫುಲ್ಲಾ, ಫ್ರೆಂಡ್ಸು ಬರ್ತಾರೆ, ಪೇರೆಂಟ್ಸು ಬರ್ತಾರೆ, ರಿಲೇಟಿವ್ಸು ಬರ್ತಾರೆ, ಹೆಂಡ್ತಿನೂ ಬರ್ತಾರೆ, ಗಂಡನೂ ಬರ್ತಾರೆ, ಗರ್ಲ್ ಫ್ರೆಂಡು ಸಿಗ್ತಾಳೆ, ಬಾಯ್ ಫ್ರೆಂಡು ಸಿಗ್ತಾನೆ. ನೀನ್ ಸ್ವಲ್ಪ ಏನು ಮಾಡ್ತಾ ಇಲ್ವಾ, ಗರ್ಲ್ ಫ್ರೆಂಡ್ ಅಲ್ಲ, ರೋಡಲ್ಲಿ ಹೋಗ್ತಾ ಇರ್ತಕ್ಕಂಥ ಆಟೋದವರು ನಮ್ಮನ್ನ ಮಾತಾಡ್ಸಲ್ಲ, ಬರ್ತೀರಾ ಸರ್ ಅಂತ ಕರೆಯಲ್ಲ. ನೀನ್ ಚೆನ್ನಾಗಿರ್ತೀಯ, ನಿನ್ನ ಹತ್ರ ದುಡ್ಡಿದೆ ಅಂತ ಅವ್ರಿಗೆ ಗೊತ್ತಾಯ್ತಾ, ಬರ್ತೀರಾ ಸರ್ ಅಂತ ಕರೀತಾರೆ. ನೀನ್ ಸುಮ್ನೆ ಒಂದ್ ಚೀಲ ಇಟ್ಕೊಂಡು ಹೋಗು ರೋಡಲ್ಲಿ, ಖಾಲಿ ಆಟೋ ಹೋಗ್ತಿದ್ರು ಕರೆಯಲ್ಲ. ಸೊ ಲೈಫಲ್ಲಿ ಯಾರು ಯಾರಿಗೂ ಆಗಲ್ಲ. ಸೊ ಅದನ್ನ ತಾವು ನೆನಪಲ್ಲಿ ಇಟ್ಕೊಳ್ಳಿ. ಸೊ ಸಿಂಪಲ್ ರೀ. ಸರ್, ನಾನು ಹಳೆ ಕ್ಲಾಸ್ ತಗೊಂಡಿದ್ದೀನಿ ಸರ್, ಓನ್ಲಿ ಮೆಂಟರ್ಶಿಪ್ ದಯವಿಟ್ಟು ಬರಬೇಡಿ. ನನಗೆ ಗೊತ್ತು ಮೆಂಟರ್ಶಿಪ್ ಅಂತ ಬಂದು 2-3 ದಿನ ಟಾರ್ಗೆಟ್ ಮಾಡಿ ಮೂರನೇ ದಿನ ಬಿಟ್ಟು ಹೋಗ್ತೀರಾ. ನನಗೆ ಕನ್ಸಿಸ್ಟೆನ್ಸಿ ಇರಬೇಕು, ನಿಮ್ಗೆ ಒಂದಷ್ಟು ನಾನು ಮಾಡ್ಲೇಬೇಕು ಅಂತಕ್ಕಂಥದ್ದು ಇರಬೇಕು. Number 1. Number 2, concept clarity. ನಾನು ಬೇರೆ ಕ್ಲಾಸು, ಬೇರೆ coaching centre I don't want. ನನ್ನಲ್ಲಿ ಏನಾದರೂ ಕಡಿಮೆ ಇದೆಯಾ ಕೇಳಿ. ನನ್ನ ಕ್ಲಾಸಸ್ಗಿಂತ 1% ಬೇರೆ ಕಡೆ ಸಿಕ್ಕಿದೆ ಅಂದ್ರೆ ಅಲ್ಲೇ ಇರಿ. ಸೊ ಕ್ಲಾಸಸ್ ಜಾಯ್ನ್ ಆಗ್ಲೇಬೇಕು. 3555 ಕಂಪ್ಲೀಟ್ 1 ಅವರ್ ಕ್ಲಾಸ್ ಮಾಡ್ಲಿಕ್ಕೆ 1500 ರೂಪಾಯಿ. ಆಟೋ ಅದು ಇದು ಎಕ್ಸೆಟ್ರಾ ಎಕ್ಸೆಟ್ರಾ ಎಲ್ಲ ಸೇರಿ 2000 3000 ರೂಪಾಯಿ ಆಗುತ್ತೆ 1 ಅವರ್ಗೆ. 2-3 ಅವರ್ ಕ್ಲಾಸ್ ಮಾಡಿದ್ರೆ 5,000ರಿಂದ 6,000 ರೂಪಾಯಿ ದಿನಕ್ಕೆ ನಾನು ರೆಂಟನ್ನು ಕಟ್ಟಬೇಕಾಗುತ್ತೆ. ಇಷ್ಟು ನನಗೆ ಖರ್ಚು ಬರುತ್ತೆ. ಸೊ ಇದ್ರ ನಡುವೆ ಕೇವಲ 3555 ಒಂದು ದಿನದ ರೆಂಟ್ ಅನ್ನ ನಿಮಗೆ ಕೊಡ್ತಾ ಇದ್ದೀನಿ. So complete conceptual clarity, UPSC quality classes, PYQ, live test ಎಲ್ಲವೂ ಕೂಡ ಇದರಲ್ಲಿ ಇನ್ಕ್ಲೂಡ್ ಆಗಿರುತ್ತೆ ಚಾಪ್ಟರ್ ವೈಸ್. ಇದಾದ ನಂತರ ಮೆಂಟರ್ಶಿಪ್ 1999. ಫಸ್ಟ್ ತಾವು PREM'S CLASSES app ಇದೆ, ಡಿಸ್ಕ್ರಿಪ್ಷನ್ ಅಲ್ಲಿ ಹಾಕ್ತೀನಿ ಇದೇ ವಿಡಿಯೋದಲ್ಲಿ, ಅಲ್ಲಿಗೆ ಜಾಯ್ನ್ ಆಗಬೇಕು. ಆ ಜಾಯ್ನ್ ಆಗಿರ್ತಕ್ಕಂಥದ್ದು ನಾವು ಒಂದು ಫೋನ್ ನಂಬರ್ ಕೊಡ್ತೀವಿ, ಆ ನಂಬರ್ಗೆ ನೀವು ಕಳ್ಸಿದ್ರೆ ಮೆಂಟರ್ಶಿಪ್ ಅನ್ನ ಜಾಯ್ನ್ ಮಾಡ್ಕೋತಾರೆ. ಅಲ್ಲಿ 1999 ಕಟ್ಟಬೇಕು. ಸೊ ಜಾಯ್ನ್ ಆಗುವುದು ಹೇಗೆ? ಕ್ಲಾಸಸ್ ರಿಲೇಟೆಡ್ ಇನ್ಫಾರ್ಮೇಶನ್ ಬೇಕು ಅಂದ್ರೆ ಲಿಂಕ್ ಕಳಿಸ್ತೀವಿ, ವಾಟ್ಸ್ಆಪ್ ಮಾಡಿ 7619165243ಗೆ. ಇದಕ್ಕೆ ಜಾಯ್ನ್ ಆದ ನಂತರ ಮೆಂಟರ್ಶಿಪ್ಗೆ ಆ ಸ್ಲಿಪ್ ಅನ್ನ ಕಳಿಸಿ 7026132710. ಇದಕ್ಕೆ ಸ್ಲಿಪ್ ಅನ್ನ ಕಳಿಸಿ ಮೆಂಟರ್ಶಿಪ್ಗೆ ಅಲ್ಲಿ ಜಾಯ್ನ್ ಆಗಿ. ಇವರು ನಿಮ್ಗೆ ಎಲ್ಲಿ ಪೇ ಮಾಡ್ಬೇಕು ಅಂತ ಹೇಳ್ತಾರೆ, ಎಲ್ಲಿ ಮೆಂಟರ್ಶಿಪ್ದು ಇವರೊಂದು ಅಕೌಂಟ್ ಡೀಟೇಲ್ಸ್ ಕೊಡ್ತಾರೆ, ಅಲ್ಲಿ ಜಾಯ್ನ್ ಆಗಿ 1999. ಬಟ್ ಆಪಲ್ಲೇ ಕಟ್ಟಬೇಕಾಗುತ್ತೆ, ಯಾವುದು ಕ್ಲಾಸಸ್ ರಿಲೇಟೆಡ್ ಕ್ಲಾಸ್ದು. ಯಾಕಂದ್ರೆ ಆಪಲ್ಲೇ ಯಾಕೆ ಕಟ್ಟಿಸ್ತೀವಿ ಅಂದ್ರೆ 18% GST ಹೋಗ್ಲಿ, ಸರ್ಕಾರಕ್ಕೆ ನಾವು ಕಟ್ಟಬೇಕು, ಸರ್ಕಾರಕ್ಕೆ ಮೋಸ ಮಾಡಬಾರ್ದು. 10% ಆಪ್ ಕಮಿಷನ್ ಹೋಗ್ಲಿ, 30% ಹೋಗ್ಲಿ, ನನಗೆ ಸಿಗೋದು ಬರೀ 70%. It means ನಿಮ್ಮ ಕ್ಲಾಸಲ್ಲಿ 3555ರಲ್ಲಿ ಏನ್ ಕಟ್ತಿರಲ್ಲ, ಅದ್ರಲ್ಲಿ 30% ಅರೌಂಡ್ 1000 ರುಪಿ ಅಲ್ಲೇ ಹೋಗುತ್ತೆ. ನನಗೆ ಸಿಗ್ತಕ್ಕಂಥದ್ದು 2500 ರೂಪಾಯಿ.
ಸೊ I hope ಅರ್ಥ ಆಗಿದೆ ಅನ್ಕೋತೀನಿ. ಅಗೈನ್ ಇನ್ನೊಂದಷ್ಟು ಅಡ್ವರ್ಟೈಸ್ಮೆಂಟ್ ಏನು ಅಂದ್ರೆ, UPSC foundation course ಮತ್ತೆ ಮೆಂಟರ್ಶಿಪ್ ಎರಡು ಇದೆ, 4999. ESI PSI complete course 4444, KAS FDA SDA Group C course 3555, PC course 3333. ಯಾವುದೇ ರಿಲೇಟೆಡ್ ಡೌಟ್ಗಳಿಗೆ ಈ ಒಂದು ನಂಬರ್ಗೆ ಮೆಸೇಜ್ ಅನ್ನ ಮಾಡಿ ಅಂತ ಹೇಳ್ತಾ, thank you so much, bye, take care, ಸಿಗೋಣ. ಈ ವಿಡಿಯೋ ಯೂಟ್ಯೂಬ್ ಅಲ್ಲಿ ಅಪ್ಲೋಡ್ ಆಗಿರುತ್ತೆ, ಹೆಚ್ಚಿನ ಮಾಹಿತಿಗೆ ಅಲ್ಲಿಗೆ ಸಂಪರ್ಕಿಸಿ. ನೋಡಿ, ಅಡ್ಮಿಷನ್ ಶುರುವಾಗುತ್ತೆ. I think ಒಂದು 15ರಿಂದ 20ನೇ ತಾರೀಕು ಒಳಗಡೆ ಶುರುವಾಗುತ್ತೆ ಈ ಒಂದು ಕ್ಲಾಸಸ್. ಸೊ ದಯವಿಟ್ಟು ಜಾಯ್ನ್ ಆಗಿ. ಆಲ್ರೆಡಿ ಲೈವ್ ಕ್ಲಾಸಸ್ ಶುರುವಾಗಿದೆ, ಲೈವ್ ರೆಕಾರ್ಡೆಡ್ ಎರಡು ಇರುತ್ತೆ, ಬಟ್ ಮೆಂಟರ್ಶಿಪ್ ಶುರುವಾಗೋದು 15ನೇ ತಾರೀಕಿಂದ. ಸೊ ಕ್ಲಾಸಸ್ ಬೇಗ ಜಾಯ್ನ್ ಆಗಿ, ಮೆಂಟರ್ಶಿಪ್ಗೆ ಬೇಗ ಜಾಯ್ನ್ ಆದ್ರೆ ಸ್ಟಾರ್ಟಿಂಗ್ ಯಾರು ಬರ್ತಾರೋ ಅವ್ರಿಗೆ ಮಾತ್ರ ಅವಕಾಶ. ನಾನು ಹೇಳಿಲ್ವಾ, ಒಬ್ಬನೇ ಒಳ್ಳೆ ಸಿಕ್ಕಿದ್ರು ಸಾಕು ನನಗೆ. 100 ಜನ ಬೇಡ, 50 ಜನ ಬೇಡ, 1000 ಜನ ಬೇಡ. ಕ್ಲಾಸ್ ಬೇಕಾದ್ರೆ ತೆಗೆದುಕೊಳ್ಳಿ ನೀವು, 1000 ಅಲ್ಲ 5000 ಜನ ಕ್ಲಾಸ್ ತೆಗೆದುಕೊಳ್ಳಿ, ಮೋಸ ಇಲ್ಲ. ಬಟ್ ಮೆಂಟರ್ಶಿಪ್ ಅವನು ಒಬ್ಬ ಕೇಳೋನ್ ಸಿಕ್ಕಿದ್ರು ಸಾಕು. Thank you so much, bye, take care.